ಅಲ್ಲ ಸುನೀತಾ, ಎರಡು ಮೂರು ದಿನದಿಂದ ನಿನ್ನನ್ನ ಕಾಯ್ತಾ ಇದ್ದೇನೆ, ಹುಡುಕ್ತಾ ಇದ್ದೇನೆ, ನಿನ್ನ ಪತ್ನಿನೇ ಇಲ್ವಲ್ಲ, ಎಲ್ಲಿ ಹೋಗಿದ್ಯಾ ನೀನು, ಏನ್ ಮಾಡ್ತಿದ್ಯಾ ಒಂದು ಗೊತ್ತಾಗ್ತಿಲ್ಲ. ಯಾಕೆ ಇತ್ತೀಚೆಗೆ ನನ್ ಭೇಟಿನೇ ಆಗ್ತಿಲ್ಲ ನೀನು?
ನೋಡು ಅಭಿ, ಅದೇನಾಯ್ತು ಅಂದ್ರೆ ಅಂಗವಿಕಲರ ಕಲ್ಯಾಣಿಯ ನಿಧಿ ಸಲುವಾಗಿ ಈ ಡ್ರಾಮಾ ಪ್ರೋಗ್ರಾಮ್ ಇಟ್ಕೊಂಡಿರೋದು ನಿನಗೂ ಗೊತ್ತಿರೋ ವಿಷಯ ತಾನೆ.
ಹೇಳು, ಏನಾಯ್ತು? ಹ ಗೊತ್ತು ಕಣೆ,
ಅದರ ರಿಹರ್ಸಲು ಅದು ಇದು ಅಂತ ನಾನು ಈ ಕಡೆ ಬರೋದಕ್ಕೂ ಆಗ್ಲಿಲ್ಲ, ನಿನಗ್ ಸಿಗೋದಕ್ಕೂ ಆಗ್ಲಿಲ್ಲ. ಸಾರಿ.
ಅಂತೂ ರಿಹರ್ಸಲ್ ಜೋರಾಗಿದೆ ಅನ್ನು.
ಹ್ಮ್, ತುಂಬಾ ಜೋರಾಗೇ ಇದೆ. ಆದ್ರೆ ಅಭಿ,
ಏನು ಆದ್ರೆ? ಹಾ,
ಆ ಸಂದೇಶ ನಿಜವಾಗ್ಲೂ ವೆರಿ ವೆರಿ ಗುಡ್ ಆಕ್ಟರ್.
ಸಂದೇಶ್ ಹಾ, ಹೌದಾ?
ಅವನು ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾನೆ. ಅವನ ಜೊತೆ ಆಕ್ಟ್ ಮಾಡೋದು ಅಂದ್ರೆ ಏನೋ ಒಂಥರ ಥ್ರಿಲ್ಲು.
ಹೇ ಸುನೀತಾ, ಥ್ರಿಲ್ಲು ರಿಹರ್ಸಲ್ಲು ಆಕ್ಟಿಂಗ್ ಅಂತ ಈ ಬಡ ಪ್ರೇಮಿಯನ್ನು ಮಾತ್ರ ಮಣಿಬೇಡ.
ಅಭಿ, ಒಂದು ವೇಳೆ ನಾನು ಅಕಸ್ಮಾತ್ ಮರ್ತ್ಬಿಟ್ರೆ?
ಹೇ ಹೇ, ತಮಾಷೆಗಾಗುವ ಆ ರೀತಿ ಮಾತಾಡಬೇಡ ಸುನೀತಾ. ನೀನಂದ್ರೆ ನನ್ನ ಜೀವ ಕಣೆ, ನನ್ನ ಪ್ರಾಣ ಕಣೆ. ನಿನ್ನನ್ನು ಬಿಟ್ಟು ಬಾಳುವ ಶಕ್ತಿ ನನಗಿಲ್ಲ ಕಣೆ. ನೀನೇದ ನೀನೇನಾದ್ರೂ ನನ್ನನ್ನು ಮರ್ತಿ ಅಂದ್ರೆ ನಾನು ಕುಡುಕನಾಗ್ಬೋದು, ಅಥವಾ ಮಾನಸಿಕವಾಗಿ ನೊಂದು ಹುಚ್ಚನಾಗಬಹುದು, ಇಲ್ಲ ನಿನ್ನ ನೆನಪಿನಲ್ಲಿ ಕೊರಗಿ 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 ಒಂದು ದಿನ ಆತ್ಮಹತ್ಯೆ ಆತ್ಮಹತ್ಯೆ ಮಾಡ್ಕೊಳ್ಬೋದು ಸುನೀತಾ. ನಾನು ನನ್ನನ್ನು ಮರಿಬೇಡ ಕಣೆ, ನಾನು ಮರಿಬೇಡ ಸುನೀತಾ, ನನ್ನನ್ನು ಮರಿಬೇಡ.
I don't be silly. ನಿನ್ನ ಮಾತು ಕೇಳಿದ್ರೆ ನನಗಂತೂ ನಗ್ಬೇಕು ಹೊಳ್ಬೇಕು ಒಂದು ಅರ್ಥನೇ ಆಗ್ತಾ ಇಲ್ಲ. ಯಾಕೆ ಗೊತ್ತಾ? ಇದು ಇಪ್ಪತ್ತೊಂದನೇ ಶತಮಾನ. ಇಂದಿನ ಈ ಕಾಲದಲ್ಲಿ ಈ ಪ್ರೀತಿ ಪ್ರೇಮ ಮದ್ವೆ ಮಕ್ಕಳು ಅನ್ನೋ ಸೆಂಟಿಮೆಂಟ್ ಎಲ್ಲ ಇಟ್ಕೋಬಾರ್ದು. ಈ ಜೀವನ ಅನ್ನೋದು ಮೂರು ದಿನದ ಸಂತೆ ಇದ್ದಾಗೆ. ಈ ಮೂರು ದಿನದ ಸಂತೆಯಲ್ಲಿ ಯೌವನ ಅನ್ನೋದು ಒಂದೇ ಒಂದು ದಿನ ಬರೋದಕ್ಕೆ ಮಾತ್ರ ಸಾಧ್ಯ. ಹೀಗಿರುವಾಗ ಆ ಯೌವನವನ್ನ ನಾವು ಎಂಜಾಯ್ ಮಾಡ್ಬೇಕು ಅಷ್ಟೇ.
ಸುನೀತಾ,
ಅಷ್ಟಕ್ಕೂ ಪ್ರೀತಿ ಮಾಡ್ದವರನ್ನೇ ಮದುವೆ ಆಗ್ಬೇಕು ಅಂತ ಎಲ್ಲಾದ್ರೂ ರೂಲ್ಸ್ ಇದೆಯಾ? ಇಲ್ಲ ತಾನೇ?
ಸುನೀತಾ ಅಂದ್ರೆ ನೀನು ನನ್ನನ್ನ ಪ್ರೀತಿಸ್ತಾ ಇರುವುದು ನನ್ನ ಮದುವೆ ಆಗ್ಲಿಕ್ಕಲ್ವಾ?
ಹ್ಮ್? ಏ ಅಭಿ, ನೋಡು, ನನ್ ಮಾತ್ ಕೇಳು.
ನನ್ನ ಮದುವೆ ಆಗ್ಲಿಕ್ಕಲ್ವಾ? ನನ್ನ ಮದುವೆ ಆಗಲ್ವಾ ನೀನು? ಹೇಳು.
ಈ ಮದುವೆಗಿದ್ವೆ ಎಲ್ಲ ಆಮೇಲೆ ಇಟ್ಕೊಳ್ಳೋಣ. ಈಗ ಬೇಕಾಗಿರೋದು ಯಾವುದು? ಪ್ರೀತಿ. ಅದನ್ನೇ ಎಂಜಾಯ್ ಮಾಡ್ಬೇಕು ಅಷ್ಟೇ.
ಓಕೆ ಕಣೆ, ಓಕೆ.
ಹ್ಮ್.
ಕಂಟಿನ್ಯೂ.
ನಿನ್ನ ಕಣ್ಣ ನೋಟ ನೋಡಿದೆ, ನೀನೇ ಜೀವ ಎಂದು ಹೇಳಿದೆ. ನಿನ್ನ ಕಣ್ಣ ನೋಟ ನೋಡಿದೆ, ನೀನೇ ಜೀವ ಎಂದು ಹೇಳಿದೆ. ನಿನ್ನ ಸ್ನೇಹ ಎಂದು ನೋಡಿದೆ, ಸೋತು ನನ್ನ ನಿನ್ನ ಕೂಡಿದೆ. ಒಲವಿನ ಗಂಧ ಕೊಡಲಾನಂದ ಹೃದಯ ಹಾಡಿದೆ. ಪ್ರೇಮ ಎನ್ನುವ ಮಾತಲ್ಲಿ ಎಂತ ಮೋಡಿಯು, ಪ್ರೀತಿಸಿರುವ ನಾವಿಂದು ಎಂತ ಜೋಡಿಯು. ಗಿರಿನವಿಲು ಕರಿಮುಗಿಲು.
ನೀನೇ ನನ್ನ ಬಾಳ ಜ್ಯೋತಿಯು, ನೀನೇ ನನ್ನ ಪ್ರೇಮ ಗೀತೆಯು.
ಸುನೀತಾ, ನನಗೆ ಎಷ್ಟೊಂದು ಖುಷಿ ಆಗ್ತಿದೆ ಗೊತ್ತಾ?
ಹೌದಾ?
ಇದೇ ರೀತಿ ಸಾಯುವ ತನಕ ನಿನ್ನ ತೋಳ ತೆಕ್ಕೆಯಲ್ಲಿ ಹೀಗೆ ನೀನು ಹಿಡ್ಕೊಂಡು ಹಿಡ್ಕೊಂಡು ಇರಬೇಕು ಅಂತ ಆಸೆ ಆಗ್ತಾ ಇದೆ.
ಅಷ್ಟೇ ತಾನೇ?
ಹಾ
ಅದಕ್ಕೋಸ್ಕರ ಯಾಕೆ ಬೇಜಾರು ಮಾಡ್ಕೋತೀರಾ?
ತಂಗಿ,
ನಾನು ಯಾವತ್ತೇ ಇದ್ರು ನಿಮ್ಮವಳು ತಾನೇ.
ಆಗ್ಲಿ, ಆದ್ರೆ ನನ್ನ ತಂಗಿ ನನಗ ಕಾಯ್ತಾ ಇದ್ದಾಳೆ, ನಾನು ಮನೆಗೆ ಹೋಗಿ ಬರ್ಬೇಕು, ನಾಳೆ ಮತ್ತೆ ಭೇಟಿ ಆಗ್ತೀನಿ.
ಹೌದಾ?
Okay, bye bye bye.
Okay, bye. ಇವನನ್ನ ನಾನು ಮದುವೆ ಆಗ್ಬೇಕಂತೆ. ಇವನನ್ನ ನಾನು ಮದುವೆ ಆದ್ರೆ ನನ್ನ ಜೀವನದಲ್ಲಿ ಯಾವ ಸುಖ ಕಾಣೋದಕ್ಕೆ ಸಾಧ್ಯ ನಾನು? Useless fellow. ಪ್ರೀತಿ ಮಾಡಿದ ತಕ್ಷಣ ಮದುವೆ ಆಗ್ಬೇಕು ಅಂತಾನೆ. ಯಾಕೋ ಏನು ಇತ್ತೀಚೆಗೆ ಆ ಸಂದೇಶನ್ ಜೊತೆ ಆಕ್ಟ್ ಮಾಡ್ತಾ ಇದ್ರೆ ಅವನ ಜೊತೆನೆ ಆಕ್ಟ್ ಮಾಡ್ತಾ ಇರ್ಬೇಕು ಅಂತ ಅನ್ಸುತ್ತೆ. ಅವನ ಜೊತೆ ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ. ಹೇಗಾದ್ರೂ ಮಾಡಿ ಈ ಅಭಿಗೆ ಕೈ ಕೊಟ್ಟು ಆ ಸಂದೇಶನ ಪ್ರೀತಿಯನ್ನ ನಾನು ಸಂಪಾದಿಸ್ಲೇಬೇಕು. ಅದಕ್ಕೆ ಬಲ್ಲವರು ಹೇಳಿರ್ಬೇಕು, ಆ ಬ್ರಹ್ಮನ ಬರಹವನ್ನ ಬಲ್ಲವರು ಯಾರು ಅಂತ. ಮೀನಿನ ಹೆಜ್ಜೆಯನ್ನು ಗುರುತಿಸಬಹುದಂತೆ, ಹತ್ತಿಯ ಹಣ್ಣಿನ ಹೂವನ್ನ ನೋಡ್ಬೋದಂತೆ, ಆದ್ರೆ ಹೆಣ್ಣಿನ ಮರ್ಮವನ್ನು ಅರಿಯುವುದಕ್ಕೆ ಹುಟ್ಟಿಸಿದ ಬ್ರಹ್ಮನಿಗೆ ಸಾಧ್ಯವಾಗಲಿಲ್ಲ ಅಂದಾಗ ನೀನೇನು ಬಲ್ಲೆ ಹೆಣ್ಣಿನ ಮನದಂತರಾಳವನ್ನ ನೋಡ್ತಾ ಇರೋ ಅಭಿ, ಒಂದಲ್ಲ ಒಂದ್ ದಿವ್ಸ ನಾನು ನನ್ನ ಪ್ರೀತಿಯ ಸಂದೇಶ್ನನ್ನ ನನ್ನ ತೋಳ್ತೆ ಕೀಲಿ ಬಿಗಿದಪ್ಪಿ ಅವನ ಜೊತೆ ಕುಣಿದು ನಾಟ್ಯವಾಡೋ ದೃಶ್ಯವನ್ನ ನೀನು ನಿನ್ನ ಕಣ್ಣಾರೆ ನಿನ್ನ ಕಣ್ಣಾರೆ ನೋಡ್ತೀಯ.
ಹೆಣ್ಣು, ಮಣ್ಣು, ಹೊನ್ನು, ಈ ಮೂರಿದ್ದರೆ ಮಾತ್ರ ಜಗತ್ತಿನಲ್ಲಿ ಸುಸೂತ್ರವಾಗಿ ಬದುಕೋದಕ್ಕೆ ಸಾಧ್ಯ. ಈ ಮೂರಿಲ್ಲದ ಮನುಷ್ಯ ನಿಜವಾಗಿಯೂ ಮನುಷ್ಯನೇ ಅಲ್ಲ. ಹೆಣ್ಣು, ಮಣ್ಣು, ಹೊನ್ನಿಗಾಗಿ ಲಕ್ಷಾಧೀಶ್ವರರಾದರು ಸಾವಿರಾರು ಜನರು. ಅದೇ ಹೆಣ್ಣು, ಮಣ್ಣು, ಹೊನ್ನಿಗಾಗಿ ಭಿಕ್ಷಾಧೀಶ್ವರರಾದವರು ಲಕ್ಷಾಂತರ ಜನರು. ಈ ಮಹೇಂದ್ರನಲ್ಲಿ ಮಣ್ಣು ಹೊನ್ನಿಗಂತೂ ಹೆಚ್ಚಾಗಿದೆ, ಆದ್ರೆ ಹೆಣ್ಣಿಗಾಗಿ ಹಪಾಪಿಸ್ತಾ ಇದೆ ಈ ಮಹೇಂದ್ರನ ಮನಸ್ಸು ಅಲ್ಲ. ಈ ಮಹೇಂದ್ರನಲ್ಲಿ ಹೆಣ್ಣು ಮಣ್ಣಿದ್ದಂತೆ ಹೆಣ್ಣು ಇರಬೇಕೆಂಬ ಆಸೆ ಸಾಕಷ್ಟಿದೆ. ಆ ಇಂದ್ರನ ಲೋಕದಲ್ಲಿ ರಂಭೆ, ಊರ್ವಶಿ, ಮೇನಕೆ ಅಂತ ಅಪ್ಸರೆಯರ ಕಂಡಿದ್ರ ಈ ಮಹೇಂದ್ರನಲ್ಲಿ ಅವರನ್ನ ಮೀರಿಸುವಂತ ಸುರ ಸುಂದರಿಯರ ಬಂದಿದೆ. ಆದ್ರೆ ಯಾಕೋ ಆ ಸುನೀತಾಳೊಂದಿಗೆ ಚಕ್ಕಂತ ಆಡಬೇಕೆಂಬ ಆಸೆ ಹಪ್ಪಪಿಸ್ತಾ ಇದೆ. ನನ್ನ ತಾನು ತೋಳಕ್ಕಿಂದ ಅವಳನ್ನ ಬಿಗಿದಪ್ಪಿ ಅವರ ಯೌವನದ ಸೌಂದರ್ಯ ಸುರಿಯನ್ನು ಒಳಬೇಕು ಅಂತ ಆಸೆ ಪಡ್ತಾ ಇದೆ. ಆತರ ಆ ಅಭಿಜಿತ್ತನ ತೋಳ್ತೆಕ್ಕಿಯಲ್ಲಿ ಬಿಗಿದಪ್ಪಿ ಮುತ್ತಾಡ್ತಾ ಇದ್ದಾಳೆ ಸುನೀತಾ. ಅಭಿಜಿತ್ತನಿಂದ ಸುನೀತಾಳನ್ನು ಬಿಡಿಸಬೇಕಂತಾದ್ರ ಅಭಿಜಿತ್ತನ ಬಾಳಿನಲ್ಲಿ ಬೆಂಕಿಯ ಕಿಚ್ಚನ್ನು ಹಚ್ಚಬೇಕು. ಅಭಿಜಿತ್ತನ ಬಾಳಿನಲ್ಲಿ ಬೆಂಕಿಯ ಕಿಚ್ಚನ್ನು ಹಚ್ಚಬೇಕು ಅಂತಾದ್ರ ಇನ್ನು ಮುಂದೆ ಪ್ರಾರಂಭಿಸಬೇಕು ಅಗ್ಗಿ ಅಭಿಜಿತ್ತನ ಬಾಳಿನಲ್ಲಿ ಭಯಂಕರವಾದ ಭೂಕಂಪದ ಅಲೆಯನ್ನ.
ಹೇಗಾದ್ರೂ ಪ್ರಯತ್ನ ಮಾಡಿ ಅಭಿಜಿತ್ತಿನಿಂದ ನಿನ್ನನ್ನು ಬಿಡಿಸಿ ನಿನ್ನ ತುಂಡು ದೇಹದ ಯೌವನದ ಸುಖವನ್ನ ಈ ಮಹೇಂದ್ರನ ಮಡಿಲಿಗೆ ಹಾಕೊಳ್ಳಿಲ್ಲ ಅಂತ ಆದ್ರ ನಾನು ಮಹೇಂದ್ರನಾಗಿ ಏನ್ ಪ್ರಯತ್ನ? ಯಾಕೆ ಮಹೇಂದ್ರನಾಗಿ ಉಳಿಯಲಿ? ಏ ಆತಕ್ಕೋ ಮಾರೆ ತೋ ಹಾಥಿ ಕೋ ಮಾರ್ನಾ, ಲೂಟೆ ತೋ ಬಂಟಾರ ಖೋಲೋತಾ. ಇದೇ ಈ ಮಹೇಂದ್ರನ ಸಿದ್ಧಾಂತ. That is Mahendra.